Kannada ಚಿತ್ರೋದ್ಯಮಕ್ಕೆ ಬರಗಾಲದ ನಂತರ ಸುಗ್ಗಿಕಾಲ ಮತ್ತೊಮ್ಮೆ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೆರಡು ಚಿತ್ರಗಳು ಕಂಟಿನ್ಯೂಸ್ ಆಗಿ ಬ್ಲಾಕ್ ಬಸ್ಟರ್ ಆಗಿತ್ತು. ಈಗ ಮತ್ತೊಂದು ಚಲನಚಿತ್ರ ರಿಲೀಸ್ಗೆ ರೆಡಿಯಾಗಿರುವಂಥದ್ದು, ಅದು ಅಮ್ಮ ನಾನು ಬೆಕ್ಕು ಖ್ಯಾತಿಯ ಪ್ರಮೋದ್ ಶೆಟ್ಟಿ ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂಥ ಲಾಫಿಂಗ್ ಬುದ್ಧ ಚಿತ್ರ ಈಗ ಬಿಡುಗಡೆಗೆ ತಯಾರಾಗಿದೆ. ನನ್ನ ಜೊತೆಲಿ ಪ್ರಮೋದ್ ಶೆಟ್ಟಿ ಅವರಿದ್ದಾರೆ. ಅವರಿಗೆ ಹೇಗನ್ನಿಸ್ತಾ ಇದೆ, ಸಿನಿಮಾ ತಯಾರಿ ಹೇಗಿತ್ತು, ಜರ್ನಿ ಹೇಗಿತ್ತು, ಎಲ್ಲದರ ಬಗ್ಗೆ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ನೀವು ಅಲ್ಲಿ ಹೇಳ್ತಾ ಇದ್ರಿ ಓವರ್ ವೆಯ್ಟ್ ಆಗಿದ್ದೆ, ಈಗ ಸಡನ್ನಾಗಿ ವೆಯ್ಟ್ ಡೌನ್ ಮಾಡಿದ್ದೀನಿ ಅಂತ. ತುಂಬ ಸ್ಲಿಮ್ಮಾಗಿ ಕಾಣಿಸ್ತಾ ಇದ್ದೀರಾ ಸರ್, ಹೇಗಿತ್ತು ಸರ್ ಜರ್ನಿ?
ಚೆನ್ನಾಗಿತ್ತು. ಅಂದರೆ ನನಗೆ ಆ ಜರ್ನಿಲಿ ನಿಜ ಅನಿಸಿದೇನು ಅಂದರೆ, ಆ್ಯಕ್ಚುಲಿ ವೆಯ್ಟ್ ಲಾಸ್ ಮಾಡೋದು ತುಂಬ ಈಸಿ, ವೆಯ್ಟ್ ಗೈನ್ ಮಾಡೋದು ಕಷ್ಟ ಅಂತ. ಯಾಕೆಂದರೆ ವೆಯ್ಟ್ ಗೈನ್ ಮಾಡೋಕ್ಕೆ ನಾನು ಎರಡು ವರ್ಷ ತೊಗೊಂಡೆ, ವೆಯ್ಟ್ ಲಾಸ್ ನಾನು ಬರೀ ಏಳು ತಿಂಗಳಲ್ಲಿ, ಆರೂವರೆ ಏಳು ತಿಂಗಳಲ್ಲಿ ಮುಗಿಸಿದೆ. ಸೊ ಹಂಗಾಗಿ ಆ್ಯಂಡ್ ಫಿಸಿಕಲಿ ಎಸ್ ಫಿಟ್ನೆಸ್ ಬೇಕಾಗತ್ತೆ. ಆ ಸಿನಿಮಾ ಆದಮೇಲೆ ಅದು ಗುರಿ ಇತ್ತು ನನಗೆ, ವೆಯ್ಟ್ ಇಳಿಸಲೇಬೇಕು ಅಂತ. ಹಾಗಾಗಿ ನನ್ನದೇ ಆದಂಥ ರೆಗ್ಯುಲರ್ ಡಯಟನ್ನು ಸ್ಟಾರ್ಟ್ ಮಾಡಿಕೊಂಡು ಸ್ವಲ್ಪ ಫಿಟ್ನೆಸ್ ಕಡೆ ಗಮನ ಕೊಟ್ಟು ಒಂದು ಆರು ತಿಂಗಳಲ್ಲಿ ಇಳಿಸಿದೆ. ಏರಿಸ್ಬೇಕಾದ್ರೆ ತುಂಬ ಕಷ್ಟ ಆಯ್ತು, ಯಾಕಂದರೆ ಶುಗರ್ ಇಂಟೇಕ್ ಜಾಸ್ತಿ ಬೇಕಾಗಿತ್ತು. ಈ ಹೊಟ್ಟೆಗಿಟ್ಟೆ ದಪ್ಪ ಕಾಣಬೇಕು ಅಂದಾಗ ಏನಾದ್ರು ಪ್ಯಾಕ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಬಟ್ ನಿಮಗೆ ಗಲ್ಲ ಮುಖ ಮುಖ ಎಲ್ಲ ಊದಬೇಕು, ರೌಂಡಾಗಿ ಕಾಣಬೇಕು ಅಂದಾಗ ನಾನು ಡಾಕ್ಟ್ರನ್ನ ಕೇಳಿದಾಗ್ಲೇ ಶುಗರ್ ಇಂಟೇಕ್ ಸಿಕ್ಕಾಪಟ್ಟೆ ಜಾಸ್ತಿ ತೊಗೋಬೇಕು ಅಂತ. ಆ ಶುಗರ್ ಇಂಟೇಕ್ ತೊಗೊಂಡಿದ್ದೆ, ಹಾಗಾಗಿ ಮುಖ ಎಲ್ಲ ಹಾಗೆ ಕಾಣ್ತಾಯಿತ್ತು. ಆಮೇಲೆ ಆಬ್ವಿಯಸ್ಲಿ ಡಯಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಆ ಶುಗರ್ ಎಲ್ಲ ಕಟ್ ಮಾಡಿದ್ವಿ.
ಸರ್, ಕನ್ನಡ ಚಿತ್ರರಂಗದಲ್ಲಿ ಪ್ರಮೋದ್ ಶೆಟ್ಟಿ ಅವರು ಅಂತಂದ್ರೆ ಕನ್ನಡ ಪ್ರೇಕ್ಷಕರಿಗೆ ಅದ್ಭುತ ನಟ ಅವರು. ಅವರಿಂದ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ ಕನ್ನಡ ಚಿತ್ರರಂಗದವರು. ಹಾಗಾಗಿ ಲಾಫಿಂಗ್ ಬುದ್ಧಲ್ಲಿ ನಿಮ್ಮ ಪಾತ್ರದ ಬಗ್ಗೆ ನೀವು ಏನು ಏನು ಹೇಳ್ತೀರಾ ಸರ್?
ನೀವು ಈ ಥರದ ಮಾತೆಲ್ಲ ಹೇಳಿ ಹೆದರ್ಸ್ತೀರ ನನ್ನ. ನನ್ನ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಏನಿಲ್ಲ. ಒಬ್ಬ ಸಾಮಾನ್ಯ ನಟನಾಗಿ ನನ್ನ ಮೇಲೆ ಪ್ರೀತಿ ಇದೆ ಜನರಿಗೆ, ಆ ವಿಶ್ವಾಸ ಇದೆ. ಆ್ಯಂಡ್ ಅವ್ರು ಅವ್ರು ಏನು ಅಂದ್ಕೊಂಡಿದ್ದಾರೆ ಆ ಲೆವೆಲ್ಗಂತೂ ನಾನು ಅವ್ರನ್ನ ಡಿಸಪಾಯಿಂಟ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಲಾಫಿಂಗ್ ಬುದ್ಧ ಸಿನಿಮಾ ಒಬ್ಬ ಓವರ್ ವೆಯ್ಟ್ ಹೆಡ್ ಕಾನ್ಸ್ಟೇಬಲ್ ಬಗ್ಗೆ ಇರೋದು. ಇಡೀ ಸಿನಿಮಾ ಒಂದು ನಗುಮುಖದಲ್ಲೇ ಆ ಪ್ರೇಕ್ಷಕರು ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ್ಯಂಡ್ ರಿಷಬ್ ಈ ಸಿನಿಮಾನ ಎರಡು ಸರಿ ನೋಡಿದ್ದಾನೆ. ನಮ್ಮ ಗ್ಯಾಂಗಲ್ಲಿರುವಂಥ ಸುಮಾರಷ್ಟು ಜನ ಡೈರೆಕ್ಟರ್ಸ್ ಆಲ್ರೆಡಿ ಆ ಸಿನಿಮಾವನ್ನು ನೋಡಿದ್ದಾರೆ. ಸೊ ಅವರೆಲ್ಲರ ಕಾನ್ಫಿಡೆನ್ಸ್ ಮೇಲೆ ಧೈರ್ಯವಾಗಿ ನಾನು ಹೇಳ್ತೀನಿ, ನಾನು ನೋಡಿಲ್ಲ ಸಿನಿಮಾ, ನಾನು ನೋಡೋದಿಲ್ಲ. ನನಗೆ ಅದೊಂದು ನಂದೊಂದು ಹೌದು, ನಾನು ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು, ಅಲ್ಲಿವರೆಗೂ ನಾನು ಸಿನಿಮಾ ನೋಡಲ್ಲ ಅಂತ.
ಪ್ರೇಕ್ಷಕನಾಗಿ
ಸೊ ಕರೆಕ್ಷನ್ಸ್ ಏನಾದ್ರು ಇದ್ದರೆ ಎಡಿಟಿಂಗ್ ಟೈಮಲ್ಲಿ ಹೇಳಿರ್ತೀವಿ, ಬಿಟ್ಟರೆ ಅದಾದಮೇಲೆ ಸಿನಿಮಾ ನೋಡಲ್ಲ. ಹಾಗಾಗಿ ಇವರೆಲ್ಲ ನೋಡಿರೋದ್ರಿಂದ ಒಂದು ಕಾನ್ಫಿಡೆನ್ಸ್ ಇದೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಜನ ಇಷ್ಟಪಡ್ತಾರೆ ಅಂತ. ಒಂದು ನಗುಮುಖದಲ್ಲಿ, ಅಂದರೆ ಯೂಶ್ವಲಿ ಕಾಮಿಡಿ ಸಿನಿಮಾ ಅಂದಿದ ತಕ್ಷಣ ಪಂಚಿಂಗ್ ಡೈಲಾಗ್ಸು, ಕಾಮಿಡಿಗೋಸ್ಕರ ಸೀನ್ಗಳನ್ನ ಮಾಡೋವಂಥದ್ದು. ನಮ್ಮ ಸಿನಿಮಾದಲ್ಲಿ ನಿಮ್ಗೆ ಎಲ್ಲೂ ಅದು ಆ ಥರದ್ದು ಕಂಡು ಬರಲ್ಲ. ಸರ್ಕಾರಿ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ನಮ್ಮದು ಫೋರ್ಸ್ಫುಲಿ ಎಲ್ಲೂ ಹಾಕಲ್ಲ. ಸೊ ಹಾಗಾಗಿ ಸಿಚುವೇಶ್ನಲ್ ಕಾಮಿಡಿ ಆಗುತ್ತೆ. ಆ ಕಾಮಿಡಿಗೆ ಜನ ನಗ್ತಾರೆ, ಖುಷಿ ಖುಷಿಯಾಗಿ ಆಚೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ ನನಗೆ.
ಸರ್, ಇವತ್ತಿಗೂ ಪ್ರಮೋದ್ ಶೆಟ್ಟಿ ಅವರು ಅಂತಂದರೆ ಅಮ್ಮ ನಾನು ಬೆಕ್ಕು, ಇದು ಎಲ್ಲರೂ ಕೂಡ ನೆನಪಿಸ್ಕೋತಾರೆ ಪ್ರಮೋದ್ ಶೆಟ್ಟಿ ಅವರು ಅಂತಂದರೆ. ಲಾಫಿಂಗ್ ಬುದ್ಧಲ್ಲಿ ಆ ಥರ ಏನಾದರೂ ಪ್ರಮೋದ್ ಶೆಟ್ಟಿ ಅವರಿಗೆ ಈ ಡೈಲಾಗಿಂದ ಕಂಡುಹಿಡಿಯೋ ಅಂತ ಏನಾದರೂ ಒಂದು ಸೀನ್ ಇದೆಯಾ ಸರ್?
ಗೊತ್ತಿಲ್ಲ, ಅಂದರೆ ನನಗೆ ಅಮ್ಮ ನಾನು ಬೆಕ್ಕೂ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಜನ ಈ ಥರ ರಿಸೀವ್ ಮಾಡ್ತಾರೆ ಅಂತ. ಅದು ಸ್ಪಾಟಲ್ಲಿ ಆಗಿದ್ದಂಥ ಒಂದು ಸಣ್ಣ ಇಂಪ್ರೊವೈಸೇಷನ್ನು. ಸೊ ಜನ ಅದನ್ನು ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು. ಇವತ್ತಿಗೂ ನಾನು ಎಲ್ಲೇ ಹೋದರೂ ಡೈಲಾಗ್ ಅಂದರೆ ಫಸ್ಟ್ ಅದನ್ನೇ ಹೇಳಿ ಸರ್ ಅಂತಾರೆ. ಸೊ ಈ ಸಿನಿಮಾದಲ್ಲಿ ಅದನ್ನು ಹೇಳೋಕ್ಕಾಗಲ್ಲ, ನಾವು ನಾವು ಮಾಡೋ ಕೆಲಸ ಮಾಡಿದ್ದೀವಿ, ಅದರಲ್ಲಿ ಯಾವ್ದು ವೈರಲ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋದರೆ ಏ ಭುಜಂಗ ಬಾರ ಒಂದು ಉಗ್ರ ಹೋರಾಟ ಮಾಡೋಣ ಅಂತ, ಅದು ನೋಡಿದ್ರೆ ಎಲ್ಲ ಸ್ಟ್ರೈಕ್ಗೂ ಎಲ್ಲ ಇದಕ್ಕೂ ಅದನ್ನೇ ಬಳಸ್ತಿರ್ತಾರೆ, ಅದೇ ಟ್ರೋಲ್ ಆಗ್ತಿರೋದು. ಸೊ ಹಾಗೆ ಈ ಸಿನಿಮಾದಲ್ಲಿ ಸುಮಾರಷ್ಟು ಡೈಲಾಗ್ಸ್ ಇದೆ ಮಧ್ಯ ಮಧ್ಯದಲ್ಲಿ ಸಣ್ಣ ಪುಟ್ಟದಾಗಿ, ಯಾವ್ದು ಪಂಚಾಗತ್ತೆ ಗೊತ್ತಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಟ್ರೈಲರಲ್ಲಿ ಒಂದು ಡೈಲಾಗ್ ಬಿಟ್ಟಿದ್ದೀವಿ, ಅದನ್ನು ತುಂಬ ಜನ ಆಲ್ರೆಡಿ ನನಗೆ ಕಮೆಂಟ್ಸಲ್ಲಿ ಹಾಕ್ತಾ ಇದ್ದಾರೆ. ಅಂದರೆ ಉಳಿಪೆಟ್ಟು ಬಿದ್ರೇ ಒಂದು ಶಿಲೆ ಆಗೋದು, ಕಲ್ಲು ಶಿಲೆ ಆಗೋದು ಅಂತ ನನ್ನ ಮಾವನ ಕ್ಯಾರೆಕ್ಟರ್ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತೀನಿ ಜಾಸ್ತಿ ಬಿದ್ದರೆ ಜಲ್ಲಿ ಆಗಿಬಿಡುತ್ತೆ ಅಂತ. ಸೊ ಅದು ಜನಕ್ಕೆ ಪಂಚಾಗಿದೆ ಈಗ. ಸೊ ಅದೇ ಥರದ್ದು ಇನ್ನೊಂದಿಷ್ಟು ಯಾವ್ದು ಪಿಕ್ ಮಾಡ್ತಾರೋ ಗೊತ್ತಿಲ್ಲ.
ಸರ್, ಈಗ ಭೀಮಾ ಆಗಿರ್ಬೋದು, ಕೃಷ್ಣಂ ಪ್ರಣಯ ಸಖಿ ಆಗಿರ್ಬೋದು, ಇವತ್ತು ಪೌಡರ್ ಬರ್ತಾ ಇದೆ. ಇದಿಷ್ಟು ಸಕ್ಸಸ್ಗಳು ನಿಮ್ಮ ಸಿನಿಮಾಗೆ ಎಷ್ಟು ಕಾನ್ಫಿಡೆನ್ಸ್ ಕೊಡುತ್ತೆ ಸರ್?
ಕನ್ನಡ ಇಂಡಸ್ಟ್ರೀಲಿ ಯಾರದ್ದೇ ಸಿನಿಮಾ ಆಗಲಿ ಅದು ಥಿಯೇಟ್ರಲ್ಲಿ ಚೆನ್ನಾಗಿ ಮಾಡ್ತಾ ಇದೆ ಅಂದಾಗ ನೆಕ್ಸ್ಟ್ ರಿಲೀಸ್ ಮಾಡೋನಿಗೆ ಅದು ಡಬಲ್ ಬೂಸ್ಟ್ ಮಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬೂಸ್ಟ್ ಮಾಡುತ್ತೆ. ಯಾಕಂದರೆ ಜನ ಬರೋಕ್ಕೆ ಶುರುವಾಗಿದ್ದಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್. ಆ್ಯಂಡ್ ನಾನು ಇದನ್ನು ಯಾವಾಗಲೂ ಹೇಳ್ತಿದ್ದೆ, ಅಂದರೆ ಆ ಟೈಮ್ ಪೀರಿಯಡ್ ಇದೆ ನಮ್ಮ ಇಂಡಸ್ಟ್ರಿಗೆ. ಆ ಟೈಮ್ ಪೀರಿಯಡ್ ಸ್ಟಾರ್ಟ್ ಆದಾಗ ಎಲ್ಲವೂ ಬ್ಲಾಕ್ ಬಸ್ಟರ್ ಆಗ್ತಾ ಬರುತ್ತೆ, ಎಲ್ಲವೂ ಚೆನ್ನಾಗಿ ವರ್ಕ್ ಆಗ್ತಾ ಬರುತ್ತೆ. ಆಮೇಲೆ ಜನರದ್ದು ಮೆಂಟಾಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಎಲೆಕ್ಷನ್ ಮೆಂಟಾಲಿಟಿ ಇತ್ತು, I P L mentality ಇತ್ತು, ಆ ಟೈಮಲ್ಲೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಆಗುತ್ತೆ ಸಿನಿಮಾ ಗೆಲ್ಲಬೇಕು ಅಂತ. ಸೊ ಇವಾಗ ಜನ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿದ್ದಾರೆ, ಸಿನಿಮಾ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ. So this is a right time for release ಅಂತ ಅನ್ಸುತ್ತೆ ನನಗೆ.
ಸರ್, ಸಿಂಗಲ್ ಸ್ಕ್ರೀನ್ ಆಡಿಯನ್ಸು ಮತ್ತು ಮಲ್ಟಿಪ್ಲೆಕ್ಸ್ ಆಡಿಯನ್ಸು ಅಥವಾ ಫ್ಯಾಮಿಲಿ ಆಡಿಯನ್ಸ್, ಒಂದು ಟೈಪ್ ಆಫ್ ಆಡಿಯನ್ಸ್ ಅಂತ ಟಾರ್ಗೆಟ್ ಮಾಡಿರ್ತೀರ ಸಿನಿಮಾ ಮಾಡುವಾಗ. ಎಲ್ಲರೂ ಕೂತ್ಕೊಂಡು ಫ್ಯಾಮಿಲಿಯಿಂದ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂತ್ಕೊಂಡು ಆರಾಮಾಗಿ ನೋಡ್ಬೋದಾ ಸರ್ ಸಿನಿಮಾನ?
ಖಂಡಿತವಾಗ್ಲೂ ನಾವು ಮಾಡಿರೋ ಸಿನಿಮಾ ಇವತ್ತು ಬೈಗುಳದಿಂದ ಯು ಎ ಬಂದಿರ್ಬೋದು ಬಿಟ್ಟರೆ ಯು ಎ ಬಂದಿರ್ಬೋದು ಬಿಟ್ಟರೆ ಬರೀ ಎ ಅಂತ ನಮಗೆ ನಮ್ಮ ಸಿನಿಮಾಗೆ ಇವತ್ತವರೆಗೂ ನಾವು ಯಾವುದಕ್ಕೂ ತೊಗೊಂಡಿಲ್ಲ, ತೊಗೊಳಕ್ಕೆ ಇಷ್ಟನೂ ಪಡಲ್ಲ. ಯಾಕಂದರೆ ನಮ್ಮ ಸಿನಿಮಾಗಳು ನೋಡೋಕ್ಕೆ ಫ್ಯಾಮಿಲಿ ಸಮೇತರಾಗಿ ಬರಬೇಕು. ಅಟ್ಲೀಸ್ಟ್ ಗಂಡ ಹೆಂಡತಿ ಮಕ್ಕಳು ಅವ್ರ ಜೊತೇಲಿ ಕೂತು ಒಬ್ರ ಮುಖ ಒಬ್ರು ನೋಡ್ತಾ ನಗ್ನಗ್ತಾ ಸಿನಿಮಾ ನೋಡಬೇಕು ಅನ್ನೋದು ನಮ್ಮ ಆಸೆ. ಸೊ ಅದೇ ಥರದ ಸಿನಿಮಾ ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ಬೋದು ಸಿನಿಮಾನ.
ಸರ್, ಈಗ ಶೆಟ್ರ್ ಗ್ಯಾಂಗಿಂದ ಸಿನಿಮಾ ಬರ್ತಾ ಇದೆ ಅಂತಂದರೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿರ್ತಾರೆ ಅಂತ. ಇದು ಕೂಡ ಒಂದು ರೀತಿ ಶೆಟ್ರ್ ಗ್ಯಾಂಗ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ ರಿಷಬ್ ಅವರು ಪ್ರೊಡಕ್ಷನ್ ಮಾಡಿದ್ದಾರೆ, ನೀವು ಮುಖ್ಯ ಭೂಮಿಕೆಯಲ್ಲಿ ನಟನೆ ಮಾಡಿದ್ದೀರಾ. ಲಾಫಿಂಗ್ ಬುದ್ಧನ ಕನ್ನಡ ಪ್ರೇಕ್ಷಕರು ಯಾಕೆ ನೋಡಬೇಕು ಸರ್?
ಲಾಫಿಂಗ್ ಬುದ್ಧ ನಗ್ಸೋ ಅಂತ ಒಂದು ಪ್ರಯತ್ನ, ಅದ್ರ ಜೊತೆಲಿ ಒಂದು ಸೋಷಲ್ ಕಾಸ್ ಇಲ್ಲದೆ ಯಾವ ಸಿನಿಮಾನೂ ನಾವು ಮಾಡಲ್ಲ. ನೀವು ಸರ್ಕಾರಿ ನೋಡಿರ್ಬೋದು ಅಥವಾ ಬೇರೆ ಯಾವುದೇ ಸಿನಿಮಾ ನೋಡಿರ್ಬೋದು, ಸೋಷಲ್ ಕಾಸ್ ಇಟ್ಕೊಂಡೇ ನಾವು ಮಾಡ್ತೀವಿ. ಸೊ ಇದರಲ್ಲೂ ಒಂದು ಸೋಷಲ್ ಕಾಸ್ ಹೇಳಿದ್ದೀವಿ. ಯಾಕೆ ಏನು ಅಂದರೆ ಪೊಲೀಸವರ ಫಿಸಿಕಲ್ ಮೇಂಟೆನೆನ್ಸ್ಗೆ ಸರ್ಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸಲಹೆನ ಕ್ಲೈಮ್ಯಾಕ್ಸಲ್ಲಿ ಕೊಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಜನ ಸಿನಿಮಾ ನೋಡಬೇಕು. ಆ್ಯಂಡ್ ಜನರಿಗೆ ಪೊಲೀಸು ಅನ್ನೋವಂಥದ್ದು ಇವತ್ತು ಕಂಪ್ಲೀಟ್ಲಿ ನೆಗೆಟಿವ್ ಶೇಡಲ್ಲಿ ಬಂದ್ಬಿಟ್ಟಿದೆ. ಅದಲ್ಲ, ಅವರು ಕೂಡ ಮನುಷ್ಯರೇ, ಅವ್ರಿಗೂ ಕೂಡ ಸಂಸಾರ ಇದೆ ಅನ್ನುವಂಥ ಒಂದು ಪದರವನ್ನು ಈ ಸಿನಿಮಾದಲ್ಲಿ ಹೇಳಕ್ಕೆ ಹೊರಟಿದ್ದೀವಿ.
Thank you sir, ಇಷ್ಟೊತ್ತು ನಮ್ಮ ಜೊತೆಲಿ ಮಾತನಾಡಿದ್ದಕ್ಕೆ.
Thank you,
ನಿಮ್ಮ ಸಿನಿಮಾಗೆ ತುಂಬ ಒಳ್ಳೇದಾಗಲಿ ಅಂತ ನಮ್ಮ ಟಿವಿ ತಂಡದಿಂದ ಹಾರೈಸ್ತೀವಿ.
thank you, thank you so much.
ಇದಿಷ್ಟು ನಟ ಪ್ರಮೋದ್ ಶೆಟ್ಟಿ ಅವರ ಮಾತಾಗಿರುವಂಥದ್ದು. ಪೊಲೀಸರ ಫಿಸಿಕಲ್ ಫಿಟ್ನೆಸ್ನ ಮೇಂಟೈನ್ ಮಾಡೋದಕ್ಕೆ ಸರ್ಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಸಿನಿಮಾ ಮಾಡ್ತಿದ್ದೇವೆ. ಒಂದು ಒಳ್ಳೆ ಸೋಷಿಯಲ್ ಕಾಸ್ ಇಟ್ಕೊಂಡು ಮಾಡಿದ್ದೇವೆ. ಎಲ್ಲರೂ ಆ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಪ್ರಮೋದ್ ಶೆಟ್ಟಿ ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಧನು ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ, ಮೈಸೂರು.